ದೇವರು ಹೇಳ್ತಾ ಇದ್ದಾನೆ ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ವಾಕ್ಯ ಹೇಳ್ತಾ ಇದೆ. ಯಾಜಕನೇ ಕಾಂಡ 19ನೇ ಅಧ್ಯಾಯ 28ನೇ ವಚನ. ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತಾ ಇದೆ ಪ್ರಿಯರೇ, ನಾವು ಈ ಒಂದು ಲೋಕದಲ್ಲಿ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೇವೆ, ದೇವರು ಲೋಕದಲ್ಲಿ ಯಾವ ರೀತಿಯಲ್ಲಿ ಹೇಳಿದ್ದಾನೆ ನನಗೆ ನಿನಗೆ ಎಂಬುದಾಗಿ ನೋಡುವ ಪ್ರಕಾರ ಯಾಜಕನೇ ಕಾಂಡ 19ನೇ ಅಧ್ಯಾಯ 28ನೇ ವಚನ, ಸತ್ತವರಿಗೋಸ್ಕರ ದುಃಖವನ್ನು ಸೂಚಿಸುವುದಕ್ಕಾಗಿ ದೇಹವನ್ನು ಗಾಯ ಮಾಡಿಕೊಳ್ಳಬಾರದು. ಸತ್ತವರಿಗೋಸ್ಕರ ನಾವು ದುಃಖಿತರಾಗಿ ದುಃಖಿಸುತ್ತಾ ದೇಹದ ಮೇಲೆ ಗಾಯ ಮಾಡಿಕೊಳ್ಳಬಾರದು ಎಂಬುದಾಗಿ ದೇವರು ನಿನ್ನನ್ನು ನನ್ನನ್ನು ಎಚ್ಚರಿಸುವಂತನಾಗಿದ್ದಾನೆ ಪ್ರಿಯರೇ. ಯಾಕಂದರೆ ಸತ್ತವರಿಗೋಸ್ಕರ ದುಃಖಿಸಿದರೆ ಏನು ಲಾಭ? ಸತ್ತವರಿಗೋಸ್ಕರ ದುಃಖಿಸಿದರೆ ಏನನ್ನು ಬರ್ತಾ ಇದೆ ನನಗೆ ನಿನಗೆ? ಸತ್ತವರ ಮೇಲೆ ಹುಟ್ಟು ಬರುವುದಿಲ್ಲ, ನಾವು ಅತ್ತರೆ ಹುಟ್ಟಿ ಬರುವುದಿಲ್ಲ. ಹಂಗಂತ ದೇವರು ಹೇಳ್ತಾ ಇದ್ದಾನೆ, ಸತ್ತವರಿಗೋಸ್ಕರ ನೀವು ದುಃಖಿಸಬೇಡಿರಿ, ಯಾಕಂದರೆ ನಾನು ಕೊಟ್ಟಿದ್ದೇನೆ, ನಾನು ತೆಗೆದುಕೊಂಡು ಹೋಗ್ತಾ ಇದ್ದೇನೆ, ಯಾಕೆ ನೀವು ದುಃಖಿಸ್ತಾ ಇದ್ದೀರಾ, ಯಾಕೆ ನೀವು ಅಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾನೆ. ಆದ್ದರಿಂದ ನಾವು ಏನು ಮಾಡ್ತಾ ಇದ್ವಿ? ಅವರಿಗೋಸ್ಕರ ನಾವು ದುಃಖಿಸ್ತಾ ಇದ್ದೇವೆ, ಅಳ್ತಾ ಇದ್ದೇವೆ. ಹೌದು ಪ್ರಿಯರೇ, ಯಾಕಂದರೆ ದೇವರು ಹೇಳುವಂಥ ಮಾತುಗಳನ್ನು ನಾವು ಕೇಳ್ತಾ ಇಲ್ಲ. ನಾವು ನೋಡೋಣ ಮತ್ತೆ, ದೇಹವನ್ನು ಗಾಯ ಮಾಡಿಕೊಳ್ಳಬಾರದು. ನಮ್ಮ ದೇಹವನ್ನು ಅವರಿಗೋಸ್ಕರ ನಾವು ಗಾಯ ಮಾಡಿಕೊಳ್ಳಬಾರದು. ನಾವು ಗಾಯ ಮಾಡಿಕೊಳ್ಳಬಾರದು ಅಂದರೆ ನಮ್ಮ ಶರೀರದ ಮೇಲೆ ನಮ್ಮ ದೇಹವನ್ನು ಹಾಳು ಮಾಡಿಕೊಳ್ಳಬಾರದು, ಗೀಚ್ಕೊಳ್ಳಬಾರದು. ನಾವು ದೇಹವನ್ನು ಯಾವ ರೀತಿ ದೇಹವನ್ನು ದೇವರು ತನ್ನ ರೂಪದಂತೆ ನಿನ್ನನ್ನು ಸೃಷ್ಟಿ ಮಾಡಿದನಲ್ಲ, ತನ್ನ ರೂಪದಂತೆ ನೀನು ತಿರ್ಗಾ ಆ ಒಂದು ದೇಹವನ್ನು ದೇವರಿಗೆ ಸಮರ್ಪಿಸಬೇಕು ಎಂಬುದಾಗಿ ದೇವರು ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ನಾನು ಹೇಳುವುದಲ್ಲ, ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತಾ ಇದೆ. ನಿನಗೆ ದೇಹವನ್ನು ಕೊಟ್ಟಿದ್ದೇನೆ, ಆದರೆ ನೀನು ದೇಹವನ್ನು ಹಾಳು ಮಾಡುವುದಕ್ಕೆ ನಿನಗೆ ಅಧಿಕಾರವಿಲ್ಲ. ಯಾಕಂದರೆ ನಾನು ಸೃಷ್ಟಿ ಮಾಡಿದ್ದೇನೆ ನಿನ್ನನ್ನು, ನಾನು ನಿನ್ನನ್ನು ಹಾಳು ಮಾಡ್ತಾ ಇದ್ದೇನೆ, ನಾನು ನಿನ್ನನ್ನು ನಾಶ ಮಾಡ್ತಾ ಇದ್ದೇನೆ, ಆದರೆ ನೀನು ಹಾಳು ಮಾಡುವುದಕ್ಕೂ ಅಧಿಕಾರವಿಲ್ಲ ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ ಪ್ರಿಯರೇ. ನೋಡೋಣ, ದೇಹವನ್ನು ಹಾಳು ಮಾಡಿಕೊಳ್ಳಬಾರದು, ಶರೀರದ ಮೇಲೆ ಹಚ್ಚೆ ಚುಚ್ಚಿಕೊಳ್ಳಬಾರದು. ನಮ್ಮ ಶರೀರದ ಮೇಲೆ ಹಚ್ಚೆ ಚುಚ್ಚಿಕೊಳ್ಳಬಾರದು ಅಂದರೆ, ಹಚ್ಚೆ ಅಂದರೆ ಏನು? ಟ್ಯಾಟೂ ಅಂದರೆ ನಮ್ಮ ಕೈಗಳಿಗೆ, ನಮ್ಮ ಹಣೆಗೆ, ನಮ್ಮ ಕಿವಿಗೆ, ನಮ್ಮ ಮುಖಕ್ಕೆ, ಮತ್ತು ನಮ್ಮ ದೇಹಕ್ಕೆ, ನಮ್ಮ ಹೃದಯಕ್ಕೆ, ನಮ್ಮ ಅನೇಕ ದೇಹದಲ್ಲಿ ಯಾವ ಭಾಗದಲ್ಲಿ ಆಗಲೂ ನಾವು ಹಚ್ಚೆಯನ್ನು ಚುಚ್ಚಿಕೊಳ್ಳಬಾರದು, ಟ್ಯಾಟೂಗಳನ್ನು ಹಾಕಿಕೊಳ್ಳಬಾರದು. ದೇವರ ಒಂದು ವಿಷಯವಾಗಿದೆ ಪ್ರಿಯರೇ.
ಅದನ್ನು ಹೇಳಿದನಲ್ಲ, ಆತನು ಹೇಳಿದನಲ್ಲ, ಅದನ್ನು ನಾವು ಖಂಡಿಸಬೇಕು, ಅದನ್ನು ದೂರವಿಡಬೇಕು, ಅದರಿಂದ ನಾವು ದೂರವಾಗಿರಬೇಕು ಎಂಬುದಾಗಿ ದೇವರೊಂದು ಆದೇಶವಾಗಿದೆ, ಒಂದು ಮಾತಾಗಿದೆ ಪ್ರಿಯರೇ. ಆದರೆ ನಾನು ನೀನು ಈ ಒಂದು ದಿನಮಾನಗಳಲ್ಲಿ ನಾನು ತಂದೆಯವರಿಗೋಸ್ಕರ, ನನ್ನ ತಾಯಿಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ, ನನ್ನ ಪ್ರೀತಿಗೋಸ್ಕರ, ನನ್ನ ಹೆಂಡತಿಗೋಸ್ಕರ, ನನ್ನ ಸಹೋದರಿಗೋಸ್ಕರ ಎಂಬುದಾಗಿ ನಾವು ಎಲ್ಲವರನ್ನು ನೆನಪು ಮಾಡಿಕೊಂಡು ನಾವು ಅವುಗಳಂತೆ ನಾವು ಟ್ಯಾಟುಗಳನ್ನು ಹಾಕ್ತಾ ಇದ್ದೇವೆ. Mummy, daddy, brother, brother in love ಅಂತ ನಾವು ಟ್ಯಾಟುಗಳನ್ನು ಹಾಕ್ತಾ ಇದ್ದೇವೆ. ಅದು ತಪ್ಪು ಪ್ರಿಯರೇ, ಆಗ ಹಾಕ್ಕೊಳ್ಳಬಾರ್ದು. ದೇವರು 2000 ವರ್ಷಗಳ ಹಿಂದೆ ಹೇಳಿದನಲ್ಲ, ನಾನು ನೀನು ಈ ಒಂದು ದಿನಮಾನಗಳಲ್ಲಿ ಅದಕ್ಕೆ ನಾವು ಇದ್ದೇವೆ. ಆ ಒಂದು ಟ್ಯಾಟುಗಳ ಮೂಲಕವಾಗಿ ನಾವು ಸರ್ಪ್ರೈಸ್ ಮಾಡ್ತಾ ಇದ್ದೇವೆ. ಲೋಕದ ಜನರಿಗೆ ಆಸೆಯನ್ನು ಮೂಡಿಸ್ತಾ ಇದ್ದೇವೆ. ನಾವು ಮೂಡಿಸುವ ಥರ ಅಲ್ಲ, ಆದರೆ ಸೈತಾನನು ನಿಮ್ಮನ್ನು ವಂಚಿಸ್ತಾ ಇದ್ದಾನೆ. ಸೈತಾನು ನಿಮ್ಮನ್ನು ಬಲೆಯಲ್ಲಿ ಬಿಟ್ಟಿದ್ದೀರಾ, ಸೈತಾನ ಬಲೆಯಲ್ಲಿ ನೀವು ಬಿದ್ದಿದ್ದೀರಾ. ಆದರೆ ಅದರಿಂದ ನೀವು ದೂರ ಬರಬೇಕಂದ್ರೆ ಏನು ಮಾಡಬೇಕು? ದೇವರ ಬಳಿಯಲ್ಲಿ ಬಾ, ದೇವರ ವಾಕ್ಯಗಳನ್ನು ಕೇಳು, ದೇವರ ಮಾತುಗಳನ್ನು ಕೇಳು, ದೇವರಲ್ಲಿ ಬಂದು ಪ್ರಾರ್ಥಿಸು, ಮೊಣಕಾಲು ಊರಿ ದೇವರ ಬಳಿಯಲ್ಲಿ ಬಂದು ಪ್ರಾರ್ಥಿಸು. ದೇವರೇ, ನಾನು ಈ ಒಂದು ದಿನಮಾನಗಳಲ್ಲಿ ಸೈತಾನನ ಮಾತುಗಳನ್ನು ಕೇಳಿಕೊಂಡು ನನ್ನ ದೇಹವನ್ನು ಹಾಳು ಮಾಡಿಕೊಂಡಿದ್ದೇನೆ. ನನ್ನ ಶರೀರದ ಮೇಲೆ ನನ್ನ ಅನೇಕ ಚಿತ್ರ ವಿಚಿತ್ರವಾದ ನಾನು ಅಚ್ಚೆಗಳನ್ನು ಹಾಕಿಕೊಂಡಿದ್ದೇನೆ, ಒಂದು ಟ್ಯಾಟುಗಳನ್ನು ಬಳಸಿದ್ದೇನೆ. ಆದ್ದರಿಂದ ಇವುಗಳ ಮುಖಾಂತರ ನನಗೆ ಯಾವುದೂ ಲಾಭವಿಲ್ಲ. ಇವುಗಳಿಂದ ನಾನು ದೂರವಾಗಿರಬೇಕು, ಆ ಒಂದು ಸೈತಾನದಿಂದ ದೂರವಾಗಿರಬೇಕು ಎಂಬುದಾಗಿ ದೇವರ ಬಳಿ ಬಂದು ನೀನು ಪ್ರಾರ್ಥಿಸುವಾಗ ಆ ಪ್ರಾರ್ಥನೆಯು ನಿನಗೆ ಉತ್ತರ ಕೊಡುವಾತನಾಗಿದ್ದಾನೆ. ಆ ಪ್ರಾರ್ಥನೆ ಶೀಘ್ರದಲ್ಲಿಯೇ ನಿನಗೆ ಉತ್ತರ ಕೊಡುವಾತನಾಗಿದ್ದಾನೆ. ಯಾಕಂದರೆ ನನ್ನ ಮಗನು, ನಾನು ಸೃಷ್ಟಿಸಿದಂಥ ನನ್ನ ಮಗನು ನನ್ನಿಂದ ನನ್ನನ್ನು ಆರಾಧಿಸದೆ ಸೈತಾನನನ್ನು ಆರಾಧಿಸ್ತಾ ಇದೆ, ಮೂರ್ತಿ ಪೂಜೆಯನ್ನು ಪೂಜಿಸ್ತಾ ಇದ್ದಾರೆ. ನಿಜವಾಗಿಯೂ ಅವರಿಗೋಸ್ಕರ ನಾನು ಪ್ರಾಣವನ್ನು ಕೊಟ್ಟಿದ್ದೇನಲ್ಲ, ನನ್ನನ್ನು ಪ್ರೀತಿಸದೆ ಸೈತಾನನ್ನು ಪ್ರೀತಿಸ್ತಾ ಇದ್ದೇನಲ್ಲ ಎಂಬುದಾಗಿ ನನ್ನನ್ನು ನಿನ್ನನ್ನು ಎಚ್ಚರಿಸುತ್ತಾಗಿದ್ದಾನೆ. ಆ ಒಂದು ಮಾತುಗಳ ಮುಖಾಂತರ ನೀನು ದೇವರ ಬಳಿಯಲ್ಲಿ ಬಂದು ನೀನು ಕೇಳು, ತಕ್ಷಣವೇ ಆತನು ನಿನ್ನನ್ನು ನನ್ನನ್ನು ಸೃಷ್ಟಿಸ್ತಾ ಇದ್ದಾನೆ, ನಿನಗೆ ಸರಿಯಾಗಿ ಉತ್ತರವನ್ನು ಕೊಡುವಾತನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ದೇವರು ಹೇಳ್ತಾ ಇದ್ದಾನೆ, ನಾನು ಯೆಹೋವನು. ಇವುಗಳ ಮುಖಾಂತರ, ಯಾವುಗಳ ಮುಖಾಂತರ? ಸತ್ತವರಿಗೋಸ್ಕರ ನಮ್ಮ ದೇಹವನ್ನು ಹಾಳು ಮಾಡಿಕೊಳ್ಳಬಾರದು. ನಮ್ಮ ದೇಹವನ್ನು ವಿಚಿತ್ರವಾಗಿ, ನಮ್ಮ ದೇಹವನ್ನು ಗಾಯ ಮಾಡಿಕೊಳ್ಳಬಾರದು. ಇದು ದೇವರ ನಿರ್ಣಯವಾಗಿದೆ. ನನ್ನ ನಿನ್ನ ನಿರ್ಣಯವು ಯಾವ ರೀತಿಯಲ್ಲಿ ಅವರಿಗೋಸ್ಕರ ನಾವು ಗಾಯಗಳು ಮಾಡಿಕೊಳ್ತಾ ಇದ್ದೇವೆ. ನನ್ನ ತಾಯಿ, ನನ್ನ ತಂದೆ, ನನ್ನ ಅಣ್ಣ ತಮ್ಮರು, ಅವರಿಗೋಸ್ಕರ ನಾವು ಗಾಯಗಳು ಮಾಡ್ಕೊಳ್ತಾ ಇದ್ದೇವೆ. ಅದು ನಿನಗೆ ಯೋಗ್ಯದು ಅಲ್ಲ. ಯಾಕಂದರೆ ಅದು ದೇಹವು ದೇವರು ಕೊಟ್ಟದ್ದು ಒಂದು ಬಹುಮಾನವಾಗಿದೆ. ನಿನ್ನನ್ನು ನನ್ನನ್ನು ದೇವರು ಸೃಷ್ಟಿಸಿದ್ದಾನೆ. ಆತನೇ ಅಧಿಕಾರವನ್ನು ಕೊಡುವ ಆತನಾಗಿದೆ. ಆತನ ಮೂಲಕವಾಗಿ ನೀನು ನಾನು ಜೀವಿಸ್ತಾ ಇದ್ದೇವಲ್ಲ. ಆತನೇ ನಿನ್ನನ್ನು ಶಿಕ್ಷಿಸುವಾತನಾಗಿದ್ದಾನೆ. ಆತನೇ ನಿನಗೆ ಅಧಿಕಾರದಿಂದ ತಳ್ಳಲ್ಪಡ್ತಾ ಇದ್ದ, ದೇವರ ರಾಜ್ಯದಿಂದ ನೀನು ತಳ್ಳಲ್ಪಡ್ತಾ ಇದ್ದೀಯ ಎಂಬುದಾಗಿ ದೇವರು ನಿನ್ನನ್ನು ನನ್ನನ್ನು ಎಚ್ಚರಿಸುವಂತನಾಗಿದ್ದಾನೆ. ಮತ್ತು ಶರೀರದ ಮೇಲೆ ಹಚ್ಚೆ ಚುಚ್ಚಿಕೊಳ್ಳಬಾರದು. ನಮ್ಮ ಶರೀರದ ಮೇಲೆ ಯಾವುದೂ ಇರಲಿ, ಆ ಒಂದು ಮುಖಾಂತರ ನಾವು ಹಚ್ಚೆಗಳನ್ನು ಅಂದರೆ ಒಂದು ಟ್ಯಾಟೆಗಳನ್ನು ಹಾಕಿಕೊಳ್ಳಬಾರದು. ದೇವರು 2000 ವರ್ಷಗಳ ಹಿಂದೆ ಹೇಳಿದನಲ್ಲ, ಆ ಒಂದು ಮಾತುಗಳಿಗೆ ನಾನು ನೀನು ಈ ಒಂದು ದಿನಮಾನಗಳಲ್ಲಿ ನಡೆಯಬೇಕು. ಯಾರ್ಯಾರು ದೇವರ ಬಗ್ಗೆ ಗೊತ್ತಿಲ್ಲ ಅವರಿಗೆ, ಯಾರ್ಯಾರು ಹಾಕ್ಕೊಳ್ತಾ ಇದ್ದಾರೆ ಅವರಿಗೆ ಗೊತ್ತಿಲ್ಲದೆ ಹಾಕ್ಕೊಳ್ತಾ ಇದ್ದಾರೆ, ಅಂಥ ಜನರಿಗೆ ಹೋಗಿ ನೀನು ಹೇಳಬೇಕು. ಇದು ದೇವರ ಉದ್ದೇಶ. ನಿನ್ನನ್ನು ನನ್ನನ್ನು ಸೃಷ್ಟಿ ಮಾಡಿದ ಆತನ ದೇವರ ಅಧಿಕಾರವಿದೆ. ಆದರೆ ನಿನಗೆ ಅಧಿಕಾರ ಯಾವುದೂ ಇಲ್ಲ. ನೀನೇ ಚುಚ್ಚಿಕೊಳ್ಳುವುದಕ್ಕೆ ಅಧಿಕಾರ ಯಾವುದಿಲ್ಲ. ದೇವರು ನಿನ್ನೆ ನಿರ್ಣಯ ಮಾಡಿದ್ದಾನೆ. ಆತನೇ ನಿನ್ನಗಾಗಿ ನಿನ್ನ ದೇಹವನ್ನು ಮಾಡಿದ್ದಾನೆ, ರೂಪಾಂತರ ಮಾಡಿದ್ದಾನೆ. ಆತನ ಮೂಲಕವಾಗಿ ನೀನು ಯಾವುದನ್ನು ಹಚ್ಚಿಕೊಳ್ಳಬಾರದು, ಯಾವುದನ್ನು ಟ್ಯಾಟುಗಳನ್ನು ಹಾಕಿಕೊಳ್ಳಬಾರದು, ಚುಚ್ಚಿಕೊಳ್ಳಬಾರದು. ದೇವರ ಒಂದು ಸಂಕಲ್ಪವಾಗಿದೆ. ಆದ್ದರಿಂದ ಈ ವಾಕ್ಯ ನಾನು ಹೇಳುವಾತನಲ್ಲ, ನಾನು ಹೇಳುವಾತನು ಅಲ್ಲ, ದೇವರು ಹೇಳುವಾತನಾಗಿದ್ದಾನೆ. ಈ ವಾಕ್ಯಗಳು ನಾನೇ ಹೇಳ್ತಾ ಇದ್ದೇನೆ ನಿನಗೆ. ಇವುಗಳನ್ನು ಗಾಯ ಮಾಡಿಕೊಳ್ಳಬಾರದು, ನೀನು ಅಚ್ಚುಗಳನ್ನು ಹಾಕಿಕೊಳ್ಳಬಾರದು. ನಾನು ನಿನ್ನನ್ನು ಸೃಷ್ಟಿಸಿದ ಯೆಹೋವನು ಎಂಬುದಾಗಿ ದೇವರು ಹೇಳಿದ್ದಾನೆ. ಈ ವಾಕ್ಯಗಳನ್ನು ಕೇಳುವ ಪ್ರತಿಯೊಬ್ಬರು ಎಲ್ಲರೂ ದೇವರ ಕಡೆಗೆ ಬದಲಾವಣೆಯಾಗಿ ದೇವರನ್ನು ಪ್ರೀತಿಸಿ ದೇವರಿಗಾಗಿ ನಾವೆಲ್ಲರನ್ನು ರಕ್ಷಿಸುವುದಕ್ಕೆ ಸಹಾಯ ಮಾಡಲು ಬೇಡುವಂಥ ಮಗನಾಗಿದ್ದಾನೆ ಸ್ವಾಮಿ. ಆಮೇನ್.